ಏಯ್ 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 ಹ್ಞೂ, ಬೈಲಿ ಬೈಲಿ, ಏಯ್ ಬೈಲಿ.
ಇಲ್ಲ, ಗುದಿತಾ ಇದೆ, ಇಟ್ಕೊಳ್ಳಿ.
ಇದು ಬಿತ್ತನೆ ಟ್ಯಾಗ್ರು ಅಂದ್ರೆ ನಂಗೆ ಇರ್ಬೇಕು ಹಂಗೆ.
ಗುದ್ಬಿಟ್ಟ ಆಮೇಲೆ ಯಾರು
ಆ ಥರ ಕ್ಯಾರೆಕ್ಟರ್ ಇದ್ರೆ ಅದು ಇದು ಸೇಲಿಗೆ ಬಂದೈತೆ ಅಂತ ಅರ್ಥ. ನೋಡಿ, ಹ್ಞೂ, ಅಲ್ಲಿಗೆ ಬಂದ್ಬಿಡ್ತು ನೋಡ್ರಿ. ಏಯ್
ಬಿಡಿ ಪಾಪ, ಏನು ಮಾಡಕ್ಕೆ. ಹಂಗೆ ಹಂಗೆ ಇಟ್ಕೊಂಡೆ ಮಾತಾಡಿ, ಅದಿನ್ನೂ ಒಳ್ಳೇದು.
ಹ್ಞೂ ಹ್ಞೂ
ಪಾಪ ಅದಕ್ಕೆ ಯಾಕೆ ಇದು ಮಾಡೋದು? ಹೊಸ್ದಾಗಿ ಮಾಡೋರು ನಾಟಿ ಕುರಿ ಮಾರಿದ್ರೆ ಒಳ್ಳೇದಾ, ಈ ಥರ ಎಲ್ಲ ಬಂಡೂರು ಕುರಿ ಮಾರೋದು ಒಳ್ಳೇದಾ?
ಸರ್, ಹೊಸ್ದಾಗಿ ಮಾಡೋರು ಸಾಕೋದು ಮತ್ತೆ ಮಾರೋದು ಮಾರ್ಕೆಟಿಂಗ್ ತಿಳ್ಕೊಂಡಿರ್ಬೇಕು. ನಾನಿಲ್ಲಿ ಬಂಡೂರು ಕುರಿ ಸಾಕಿದ್ದೀನಿ, ಇಲ್ಲಿ ನಾನು ಮಾರ್ತೀನಿ ಅಂತ ಅಂದ್ರೆ ಸರ್ ನಾಟಿ ಕುರಿ ಬೆಲೆ ಕೇಳ್ತಾರೆ. ಇವನ್ನೇನಿದ್ರು ಸರ್ ಇದು ಬೆಂಗಳೂರಲ್ಲಿ ಚಾಮರಾಜಪೇಟೆ ಇದು ಮಸೀದಿ ಹತ್ರ ಒಂದು ಮಾರ್ಕೆಟ್ ಐತೆ ಸರ್, ಅಲ್ಲಿಗೆ ತಗೊಂಡೋಗೆ ಮಾರಬೇಕು.
ಹೌದು ಹೌದು ಹೌದು.
ಇಲ್ಲ ಅಂತ ಅಂದ್ರೆ ಸರ್ ಅಲ್ಲಿ ತಗೊಳೋರು ಇರ್ತಾರೆ ಕೆಲವರೆಲ್ಲ, ಇದು ದಳ್ಳಾಳಿಗಳು ಇರ್ತಾರೆ, ಅವ್ರನ್ನ ಬರೇಳಿ ಸರ್ ಇಲ್ಲೇ ಬಂದು ತಗೊಂಡೋಗ್ತಾರೆ. ಮತ್ತೆ ಸರ್ ಇದು ನಾಟಿ ಕುರಿಗೆ ಇದನ್ನ ಬ್ರೀಡಿಂಗ್ ಮಾಡ್ಕೊಂಡ್ರು ಒಂದು 50% ಬಂಡೂರು ಮರಿಗಳು ಹುಟ್ಟುತ್ತವೆ.
ನಾಟಿ ಕುರಿಗೆ ಇದನ್ನ ಕ್ರಾಸಿಂಗ್ ಮಾಡ್ಕೊಂಡು.
ನಾಟಿ ಕುರಿಗೆ ಸರ್ ಇದನ್ನ ತಗೊಂಡೋಗಿ ಬ್ರೀಡಿಂಗ್ ಮಾಡ್ಕೊಂಬಿಟ್ರೆ ಒಂದು 50% ಮೊದಲನೇ ಸಾರಿ ಒಂದು 50%, ಆಮೇಲೆ 60, 70, 80% ಬಂಡೂರೇ ಮರಿಗಳು ಹುಟ್ಟುತ್ತವೆ. ನಾಟಿ ಕುರಿಯರು ಸರ್ ಜಾಸ್ತಿ ಒಂದು ತಗೊಂಡೋಗ್ತಾರೆ ಬ್ರೀಡಿಂಗೋಸ್ಕರ. ನಮ್ಮ ಹತ್ರ ಎಲ್ಲ ನಾಟಿ ಕುರಿಗೆ ಬ್ರೀಡಿಂಗ್ ಮಾಡ್ಕೊಳಕ್ಕೆ ತಗೊಂಡೋಗಿರೋದು ಇದ್ರವರೆಗೂ. ತುಂಬ ಬಲಿಷ್ಠವಾಗಿ ಸಾಕಿದ್ದೀವಿ ಸರ್ ನಾವು.
ಹೌದು, ನೋಡಿದ್ರೆ ಗೊತ್ತಾಗುತ್ತೆ.
ಕೈ ತಿಂಡಿಗಳು, ಆಮೇಲೆ ರಾಗಿ ಹುಲ್ಲು, ಜೋಳದ ಹುಲ್ಲು ಎಲ್ಲ ಕಟ್ ಮಾಡಿ ಹಾಕ್ತೀವಿ. ಮತ್ತು ಸರ್ ಅಗಸೆ ಸೊಪ್ಪು ಮತ್ತು ಸುಬಾ ಹುಲ್ಲು ಎಲ್ಲ ಮಾಡ್ಕೊಂಡಿದ್ದೀವಿ ತೋಟದಲ್ಲಿ. ಪ್ರತಿದಿನನೂ ಸರ್ ಇದು ಸುಬಾ ಹುಲ್ಲು, ಅಗಸೆ ಸೊಪ್ಪು ತಂದು ಹಾಕ್ತೀವಿ. ಮತ್ತು ಸರ್ ಒಂದು ದಿನ ಪ್ರತಿದಿನನೂ ಒಂದು ಇಡೀ ಜೋಳ, ಒಂದು ಇಡೀ ಹುಳ್ಳಿಕಾಳು ಕೊಡ್ತೀವಿ ಇವಕ್ಕೆ.
ಒಂದಿಡಿ.
ಹಾಂ, ಅಷ್ಟೇ ಸರ್ ಮೇವು ಕೊಡೋದು ನಾವು, ಬೇರೆ ಇನ್ನೇನು ಕೊಡಲ್ಲ.
ಇನ್ನೊಂದ್ಸತಿ ಹೇಳಿ ಸರ್, ಮೇವೇನು ಕೊಡ್ತೀರಾ?
ಸರ್ ಇದು ತೋಟದಲ್ಲಿ ಅಗಸೆ ಸೊಪ್ಪು ಕಟ್ಟಿದ್ದೀವಿ ಒಂದು ಅರ್ಧ ಎಕರೆಗೆ, ಒಂದು ಅರ್ಧ ಎಕರೆಗೆ ಸುಬಾ ಹುಲ್ಲು ಕಟ್ಟಿದ್ದೀವಿ. ಮತ್ತೆ ಸರ್ ಇದು ಜೋಳ ಹಾಕಿದ್ದೀವಿ, ಮಿಸ್ಕಿನ್ ಜೋಳ. ಅದನ್ನು 90 ದಿನ ಆತನು ಸರ್ ಮಿಷಿನ್ ಐತೆ, ಮಿಷಿನಲ್ಲಿ ಕಟ್ ಮಾಡಿಬಿಟ್ಟು ಕ್ರೇಟ್ಗೆ ಹಾಕ್ತೀವಿ, ತಿನ್ಕೊಂಡಿರ್ತವೆ. ಮತ್ತೆ ಸರ್ ಇದಕ್ಕೆ ಕೈ ತಿಂಡಿ ಅಂತ ಅಂದರೆ ಪ್ರತಿದಿನ ಒಂದಿಡೀ ಜೋಳ, ಒಂದಿಡೀ ಹುಳ್ಳಿಕಾಳು. ಆಮೇಲೆ ಯಾವುದೇ ಕಾರಣಕ್ಕೂ ಸರ್ ಕಡಲೆಕಾಯಿ ಹಿಂಡಿ ಕೊಡಬಾರ್ದು ಇವಕ್ಕೆ. ಕಡಲೆಕಾಯಿ ಹಿಂಡಿ ಕೊಟ್ಬಿಟ್ರೆ ಸರ್ ಸಿಕ್ಕಾಪಟ್ಟೆ ಕೊಬ್ಬಿನ ಅಂಶ ಜಾಸ್ತಿ ಆಗಿಬಿಡ್ತದೆ. ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಹಿಂಡಿ ಮಾತ್ರ ಕೊಡಬಾರ್ದು ಇವು ಕುರಿಗೆ. ಯಾವ ಕುರಿಗೂ ಕೊಡಬಾರ್ದು ಹೇಳಿ. ಕುರಿ ಮೇಕೆಗೆ ಕಡಲೆಕಾಯಿ ಹಿಂಡಿ ಕೊಟ್ಟಷ್ಟು ಸರ್ ಕೊಬ್ಬಿ ಬಿಡ್ತವೆ. ಪ್ರಥಮವಾಗಿ ಒಂದು 5 ನಾಟಿ ಕುರಿಗೆ ಒಂದು ವಾತನ್ ತಾಂಡಾಗಿ ಬಿಟ್ಕೊಂಡ್ರೆ ಸಾಕು ಸರ್. ಇದು ಒಂದು ವರ್ಷದ ಹೆಣ್ಣುಮರಿಗೆ ಸರ್ ಕ್ರಾಸಿಂಗ್ ಆಗ್ತದೆ ಇದು ವಾತನ್ ತಾಂಡೋದ್ರೆ ಒಂದು ವರ್ಷದ ಹೆಣ್ಣುಮರಿಗೆ. ಮತ್ತೆ ಸರ್ 5 ತಿಂಗಳಿಗೆಲ್ಲ ಅದು ಮರಿ ಆಗ್ತದೆ.
ಮರಿ ಹಾಕಿ.
ಜಾಸ್ತಿ ಸರ್ ನಾಟಿ ಕುರಿಯರೇ ಬ್ರೀಡಿಂಗಿಗೆ ತಗೊಂಡೋಗ್ತಾರೆ ಸರ್ ನಮ್ಮ ಹತ್ರ.
ತುಂಬ ಜನ ತಗೊಂಡೋಗ್ಯವ್ರು ನಮ್ಮ ಹತ್ರ. ನಾವು ಇದಾಗಲೇ ಒಂದು 15 ವರ್ಷದ ಅನುಭವ ಇದು ನಮಗೆ, ಬಂಡೂರು ಕುರಿ ಸಾಕೋದು. ಅವತ್ತಿಂದನೂ ಸರ್ ಎಲ್ಲ ಬ್ರೀಡಿಂಗಿಗೆ ನಾಟಿ ಕುರಿಗೆ ತಗೊಂಡೋಗ್ತಾರೆ. ಒಂದು ಸರ್ ಮಾರ್ಕೆಟ್ ತಿಳ್ಕೊಂಡಿರ್ಬೇಕು ಸರ್, ಇದು ಚಾಮರಾಜಪೇಟೆಗೆ ತಗೊಂಡೋಗಿ ಮಾರಬೇಕು. ಇಲ್ಲ ಸರ್ ಅಲ್ಲೇರೆ ಫೋನ್ ಮಾಡಿರ್ ಬರ್ತಾರೆ, ವಾಟ್ಸಪ್ ಹಾಕಿರ್ ಬರ್ತಾರೆ, ಅವರೇನೆ ಬಂದು ತಗೊಂಡೋಗ್ತಾರೆ ಸರ್. ಪರಿಚಯ ಅವರೇ, ಅವರೇನೆ ಒಳ್ಳೆ ಬೆಲೆ ಕೊಡ್ತಾರೆ. 40,000, 50,000, 30,000 ಹಿಂಗೆ
ನೀವೀಗ ಬರೀ ಐದೇ ಇಷ್ಟೇ ಸಾಕಿದಾರಲ್ವ, ಇನ್ನು ಜಾಸ್ತಿ ಸಾಕ್ಬೋದಿತ್ತಲ್ಲ?
ಸರ್. ಇದು ಸಾಕಿದ್ದ ಎಲ್ಲ ಸೇಲ್ ಆದ, ಒಂದು 10 ಸಾಕಿದ್ದು ಎಲ್ಲ ಸೇಲ್ ಮಾಡ್ದೆ.
ಹಾಂ.
35,000, 40,000, 50,000 ಸೇಲ್ ಮಾಡ್ದು
ಕೋಳಿ ಸಾಕಿದ್ರೆ ಚೆನ್ನಾಗಿ ಆದಾಯ ಬರುತ್ತಾ, ಇಲ್ಲ ಈ ಥರ ಕುರಿ ಮೇಕೆ ಸಾಕಿದ್ರೆ ಜಾಸ್ತಿ ಆದಾಯ ಬರುತ್ತಾ?
ಸರ್. ಈ ಥರ ಶೆಡ್ ಮಾಡ್ಕೊಂಡು ಮೇಲ್ಗಡೆ ಕುರಿ ಅಥವಾ ಮೇಕೆ, ಕೆಳಗಡೆ ಕೋಳಿ ಸಾಕಿದ್ರೆ ಸರ್ ಎರಡೂನು ವರ್ಕೌಟ್ ಆಗ್ತದೆ, ಮಾಡ್ಬೋದು ಸರ್, ಮಾಡ್ಬೋದು
ಅಂದರೆ ಯಾವುದ್ರಲ್ಲಿ ಲಾಭಾಂಶ ಜಾಸ್ತಿ ಬರುತ್ತೆ?
ಸರ್. ಕುರಿನಲ್ಲಿ ಹೆಚ್ಚಿಗೆ ಲಾಭ ಬರ್ತದೆ ಕೋಳಿಗಿನ್ನ. ಮತ್ತೆ ಸರ್ ನಾಟಿ ಕೋಳಿನ ನಾವೊಂದು ವರ್ಷ ಸಾಕ್ಬಿಟ್ಟು ಮೊಟ್ಟೆ ಪರ್ಪಸ್ಸಿಗೆ ಮಾರಿದ್ರೆ ಸರ್ ಅದನ್ನು ಒಳ್ಳೆ ಬೆನಿಫಿಟ್ ಐತೆ. ಮತ್ತೆ ಸರ್ ಇನ್ನೂ ಹೆಚ್ಚಿಗೆ ನಾನು ಲಾಭ ಪಡ್ಕೊಬೇಕು ಅಂತ ಅಂದರೆ ಸರ್ ಕಾವೇರಿ ತಳಿ ಕೋಳಿ ಬಂದೈತೆ ಹೊಸ್ದಾಗಿ, ಅದನ್ನು 90% ಸರ್ ನಾಟಿ ಕೋಳಿನೇ ಹೋಲ್ತದೆ. ಅದನ್ನು ತಂದು ಮಾಡಿದ್ರೆ ಸರ್ ಅದು ವರ್ಷಕ್ಕೆ ಮಿನಿಮಮ್ ಒಂದು 300 ಮೊಟ್ಟೆ ಇಕ್ತದೆ
ಕೋಳಿ ಬೇಗ ಸೇಲಿಗೆ ಬರುತ್ತಾ ಇಲ್ಲ ಇದು ಬೇಗ ಸೇಲಿಗೆ ಬರುತ್ತಾ?
ಸರ್. ಎರಡೂ ಒಂದು ವರ್ಷ ಬೇಕು ಸರ್, ಎರಡೂ ಒಂದು ವರ್ಷ ಬೇಕು.
ಅಂದರೆ ಇದಕ್ಕೆ ಬೇಗ ತೂಕ ಜಾಸ್ತಿ ಬಂದ್ಬಿಡುತ್ತೆ ಇದು.
ಬರುತ್ತೆ ಬರುತ್ತೆ, ಒಂದು ವರ್ಷಕ್ಕೆ ಬರುತ್ತೆ, ಒಂದು ವರ್ಷಕ್ಕೆ ಬರುತ್ತೆ, ವರ್ಷಕ್ಕೆ ಬರುತ್ತೆ.
ಆಮೇಲೆ ಇದು ಮ್ಯಾಟ್ ಹಾಕಿದಾರಲ್ವಾ, ಇದು ಪ್ಲಾಸ್ಟಿಕ್ ಮ್ಯಾಟ್ ತಡೆಯುತ್ತಾ ಇದು?
ಹ್ಞೂ ಸರ್ ತಡೀತದೆ. ಅದು ಒಂದು ಮ್ಯಾಟು ಸರ್ 150 kg strength ಐತಿ. ಹೊಸದಾಗಿ ಅಟ್ಟಣಿಗೆ ಪದ್ಧತಿ ಇದು ಚೆನ್ನಾಗದೆ ಸರ್, ಗಟ್ಟಿ ಐತೆ. ಒಂದು 5 ವರ್ಷ ಬಾಳಿಕೆ ಬರ್ತದೆ ಸರ್. ಮೊದಲು ಈ ಥರ ರೈತರು ಏನು ಮಾಡೋರು ಅಂದರೆ ಮರದ ಪೀಸ್ನ ಇದು ಎರಡಂಗ್ಲಕ್ಕೆ ಒಂದಂಗ್ಲ ದಪ್ಪ ಕೊಯ್ಸ್ಬಿಟ್ಟು ಹಾಕೋರು ಸರ್ ಇದು ಅಟ್ಟಣಿಗೆನ. ಅದು ಸಕ್ಸಸ್ ಆಗಲಿಲ್ಲ ಸರ್. ಇದು ಮರಿಗಳು ಏನಾನ ಸಣ್ಣ ಮರಿಗಳು ಕಾಲು ಸಿಕ್ಕಾಕ್ಕೊಂಬಿಡೋದು, ಆಮೇಲೆ ಇದು ಗಂಜಲ ಇದು ಗಂಜಲ ಏನೋ ಹೋಗೋದು, ಪಿಚ್ಕೆ ಸರಿಯಾಗಿ ಗೊತ್ತಿರ್ಲಿಲ್ಲ ಸರ್ ಕೆಳಕ್ಕೆ. ಇದು ಸರ್ ಇವಾಗ ಎಲ್ಲ ಯಾರು ಮಾಡೋರು ಸರ್ ಫೈಬರ್ ಅಟ್ಟಣಿಗೆಗೆ ಮಾಡ್ತಾರೆ, ಯಾರು ರಿಪೀಸ್ ಹಾಕೋಕ್ ಹೋಗಲ್ಲ. ಇದು ಸರ್ ತುಂಬ ಕ್ಲೀನ್ ಆಗೈತೆ, ಪಿಚ್ಕೆ ಎಲ್ಲ ನೆಲಕುದ್ರೋತವೆ, ಮತ್ತೆ ಹುಲ್ಲು ಕಸ ಕಡ್ಡಿನ ಬರ್ಲಲ್ಲಿ ಗುಡ್ಸ್ಕೊಬೋದು, ನೀಟಾಗಿರ್ತದೆ.
ನೀಟಾಗಿರುತ್ತೆ. ಆಮೇಲೆ
ಆಮೇಲೆ ಗಂಜಲ ಸಹ ಎಲ್ಲ ಕೆಳಗೆ ಬಿದ್ದೋಗ್ತದೆ. ಕುರಿಗಳು ಸರ್ ಕಸರೇ ಆಗಲ್ಲ. ದೊಡ್ಡಿನಲ್ಲಿ ಕೂಡಿಬಿಟ್ರೆ ಸರ್ ಇದು 12 ಅವರ್ ಕೂಡಿದ್ರೆ ಬರೇ ಇದಾಗಿಬಿಡ್ತದೆ, ಗಲೀಜು ಮಾಡ್ಕೊಂಬಿಡ್ತವೆ ಸರ್.
ಸರ್ ಹೇಳಿ ಸರ್.
ಇವು ಬಂಡೂರು ಕುರಿ ಇವುಗಳು. ಇವನ್ನ ಸರ್ ನಾವು ಮಲವಳ್ಳಿ, ಮಂಡ್ಯ, ಕಿರ್ಗಾಲ್ ಸಂತೆನಲ್ಲಿ ಸರ್ 3-3 ತಿಂಗಳು ಮರಿ ತಂದಿದ್ದು. ಪ್ರತಿ ಶನಿವಾರ ಸಂತೆ ಆಗುತ್ತೆ ಅಲ್ಲಿ. ಅಲ್ಲಿಂದ ಅಲ್ಲೇನೆ ಸರ್ ಇದು ಬಂಡೂರು ತಳಿ ಕುರಿಗಳು ಸಿಗೋದು, ಬೇರೆ ಕಡೆ ಎಲ್ಲೂ ಸಿಗಲ್ಲ ಸರ್ ಇವು.
ಅದೇ ಸರ್, ಇದು ಎಷ್ಟು ತಂದಾಗ ಎಷ್ಟು ಕೆಜಿ ಇರುತ್ತೆ ಇದು?
ಸರ್ ತಂದಾಗ ಇವು ಒಂದು 10-10 kg ಮರಿಗಳು ಮಿನಿಮಮ್ 1 kg live ವೆಯ್ಟೇನೆ ಸರ್ 1,000 ರೂಪಾಯಿ ಬಿದ್ದಿತ್ತು ಇವಕ್ಕೆ. ಒಂದು ಮರಿಗೆ ಸರ್ 10-10 ಸಾವಿರ ರೂಪಾಯಿ ಬಿದ್ದಿತ್ತು. ನಾವು ಇದು ಬ್ರೀಡಿಂಗೋಸ್ಕರ ಸಾಕಿದ್ದೀವಿ ನಾವು, ಮಾರ್ತೀವಿ ಇದನ್ನ ಬೀಜದ ವಾತುಗಳನ್ನ ಸರ್. ವರ್ಷ ವರ್ಷಕ್ಕೂ ಮಾರ್ತೀವಿ ನಾವು. 5, 10 ತಂದ್ಬಿಟ್ಟು ಸರ್ ನಾವು ಮಾರ್ತೀವಿ ಇವನ್ನ. ಇವನ್ನ ಸರ್ ಬ್ರೀಡಿಂಗ್ ಯಾರು ಕೇಳಿದ್ರು ಸರ್ ಕೊಡ್ತೀವಿ, ಸೇಲ್ ಮಾಡ್ತೀವಿ ಇವನ್ನ. ಇವಾಗ ಸರ್ ತಂದು ನಮ್ದು ಅಲ್ಲಿ 7-8 ತಿಂಗಳಾಯಿತು. ಇನ್ನು ಬ್ರೀಡಿಂಗಿಗೆ ಸರ್ ಸೇಲ್ ಮಾಡ್ತೀವಿ ಇವನ್ನ. ಇವಾಗ ಬೇಕಾದರೆ ಬ್ರೀಡಿಂಗ್ ಯಾರು ಬೇಕಾದ್ರೂ ತಗೊಂಡೋಗ್ಬೋದು.
ನೀವು ಎಷ್ಟು ಕೆಜಿಗೆ, ಎಷ್ಟು 1 ಕೆಜಿಗೆ ಎಷ್ಟಕ್ಕೆ ಮಾರ್ತೀರಾ?
ಸರ್ ಕೆಜಿ ಲೆಕ್ಕ ಏನು ಕೊಡಲ್ಲ ನೋಡ್ರಿ. ಹತ್ತ ದೊಡ್ಡ ವಾತ ಇದೆಯಲ್ಲ ಅದು ಸರ್, ಇದು ಒಂದು 65-70 ಸಾವಿರ ರೂಪಾಯಿ ಆದ್ರೂ ಕೊಡ್ತೀವಿ ಅದನ್ನು.
ಹೌದು.
ಹ್ಞೂ, ಬ್ರೀಡಿಂಗ್ ವಾತ ಸರ್ ಅದು. ಒಂದು ವರ್ಷ ತುಂಬಾಗಿದೆ, ಎರಡಲ್ಲಾಗಿದೆ ಅಲ್ಲಿ.
ಅಂದರೆ ಇದು ನೀವು ತಂದು ಎಷ್ಟು ದಿವಸಕ್ಕೆ ಇಷ್ಟು ಕೆಜಿ ಬಂದಿದೆ?
ಸರ್ ಇದು ತಂದು 7-8 ತಿಂಗಳಾಯಿತು.
7-8.
7-8 ಅದು ತಂದಾಗ ಸರ್ 10 ಕೆಜಿ ಇತ್ತು. ಇವಾಗ ಸರ್ ಒಂದು 35 ಕೆಜಿ ಬರುತ್ತೆ ಅದು.
ತಂದು ಎಷ್ಟು ತಿಂಗಳಿಗೆ ಎಷ್ಟು ಕೆಜಿ ಆಗಿದೆ ಇದು?
ಸರ್ ಅಲ್ಲಿಗೆ ವರ್ಷದ ಮರಿ ಅಂತ ಇಟ್ಕೊಳ್ಳಿ. ವರ್ಷದ ಮರಿಗೆ 10 ಕೆಜಿ ಇತ್ತು. ವರ್ಷಕ್ಕೆ ಸರ್ ಒಂದು ಅಲ್ಲಿಗೆ ಇದು ಮರಿ ಒಂದು 10 ಕೆಜಿ, ಒಂದು ನಾವು ತಂದ ಮೇಲೆ ಸರ್ ಒಂದು 25 ಕೆಜಿ ಡೆವಲಪ್ ಆಗಿದೆ.